ಕ್ರಿಕೆಟ್ ಆಟಗಾರರಾಗಿ ಯಶಸ್ವಿಯಾಗಲು, ಹೆಸರು, ಕೀರ್ತಿ, ಸಂಪತ್ತನ್ನು ಸಂಪಾದನೆ ಮಾಡಲು ಜಾತಕದಲ್ಲಿ ಅಂದರೆ ಜನ್ಮಕುಂಡಲಿಯಲ್ಲಿ ಯಾವ ಯೋಗಗಳು ಇರಬೇಕು ಅನ್ನುವುದನ್ನು ಕ್ರಿಕೆಟ್ ಆಟಗಾರರ ಜಾತಕ ವಿಶ್ಲೇಷಣೆ ಮಾಡುವುದರ ಮೂಲಕ ನಾವು ತಿಳಿದುಕೊಳ್ಳೋಣ. ಕೇವಲ ಒಂದು ಗ್ರಹದಿಂದ ಅಥವಾ ಜಾತಕದ ಒಂದು ಮನೆಯಿಂದ yoga ರೂಪುಗೊಳ್ಳುವುದಿಲ್ಲ. yoga ಅಂದರೆ ಗ್ರಹಗಳ ಸಂಯೋಗ. ಅಂತೆಯೇ ಕ್ರಿಕೆಟ್ ಆಟಗಾರರ ಜಾತಕದಲ್ಲಿ ನಾವು ಮೂರನೇ ಮನೆ, ಒಂಬತ್ತನೇ ಮನೆ ಮತ್ತು ಕುಜನ ಸಂಬಂಧ, ಹಾಗೆಯೇ ಲಗ್ನ ಮತ್ತು ಹತ್ತನೇ ಮನೆಗೆ ಆರನೇ ಮನೆಯ ಸಂಬಂಧ, ಅಷ್ಟೇ ಅಲ್ಲದೆ ಯುರೇನಿಯಸ್ ಯುರೇನಸ್ ಸಾಮಾನ್ಯವಾಗಿ ಮೂರನೇ ಮನೆಯಲ್ಲಿರುವುದನ್ನು ನಾವು ಗಮನಿಸ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಕೀರ್ತಿ, ಹೆಸರು, ನೇಮ್ ಆ್ಯಂಡ್ ಫೇಮ್ ಬೇಕು ಅಂದರೆ ಹತ್ತನೇ ಮನೆ ಖಂಡಿತವಾಗಿ ಚೆನ್ನಾಗಿರಬೇಕು. ಒಟ್ಟಾ ಒಟ್ಟಾರೆಯಾಗಿ ಕ್ರಿಕೆಟ್ ಆಟಗಾರರ ಜಾತಕದಲ್ಲಿ ಮೂರು, ಒಂಬತ್ತು ಹಾಗೂ ಕುಜನ ಸಂಬಂಧ, ಆರನೇ ಮನೆ, ಹತ್ತನೇ ಮನೆ ಮತ್ತು ಲಗ್ನದ ಸಂಬಂಧ, ಯುರೇನಸ್ ಮೂರನೇ ಮನೆಗೆ ಸಂಬಂಧಪಟ್ಟಿರುವಂಥದ್ದು ಅಥವಾ ಏಳು ಹಾಗೂ ಹತ್ತನೇ ಮನೆಯಲ್ಲಿದ್ದರೂ ಕೂಡ ಉತ್ತಮ. ಆರರ ಅಧಿಪತಿ ಲಗ್ನದಲ್ಲಿರುವುದು ಅಥವಾ ಹತ್ತನೇ ಮನೆಗೆ ಸಂಬಂಧಪಟ್ಟಿರುವುದು, ಇವು ಕ್ರಿಕೆಟ್ ಆಟಗಾರರ ಜಾತಕಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಯೋಗಗಳು. ಮೊದಲಿಗೆ ಎಂ ಎಸ್ dhoni ಯವರ ಜಾತಕವನ್ನು ನೋಡೋಣ. ಇವರ ಜನ್ಮ ದಿನಾಂಕ ಏಳು ಏಳು ಸಾವಿರದ ಒಂಬೈನೂರ ಎಂಬತ್ತೊಂದು, ಜನ್ಮ ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷ, ಜನ್ಮಸ್ಥಳ ರಾಂಚಿ. ಇವರು ಕನ್ಯಾ ಲಗ್ನದಲ್ಲಿ ಜನಿಸಿದ್ದಾರೆ. ಮೂರರ ಅಧಿಪತಿಯಾದಂತಹ ಕುಜ ಒಂಬತ್ತನೇ ಮನೆಯಲ್ಲಿದ್ದು ಸ್ವತಃ ಸ್ವಂತ ಮನೆಯಾದ ಮೂರನೇ ಮನೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಮೂರು, ಒಂಬತ್ತು ಹಾಗೂ ಕುಜನ ಸಂಬಂಧ ಬಂದಿರುವುದನ್ನು ನೀವು ಗಮನಿಸಬಹುದು. ಎರಡನೆಯದಾಗಿ ಆರನೇ ಅಧಿಪತಿ ಶನಿಯು ಲಗ್ನದಲ್ಲಿದ್ದು ದಶಮವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಆರು ಮತ್ತು ಲಗ್ನ ಹಾಗೂ ಹತ್ತನೇ ಮನೆಗೆ ಸಂಬಂಧ ಬಂದಂತಾಯಿತು. ಹಾಗೆಯೇ ಯುರೇನಸ್ ಕೂಡ ಮೂರನೇ ಮನೆಯಲ್ಲಿ ಸ್ಥಿತನಾಗಿರುವುದು.
ಇನ್ನು ಲಗ್ನಾಧಿಪತಿಯಾದಂತಹ ಬುಧ ಹತ್ತನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿರುವುದು, ಇದು ಹತ್ತನೇ ಮನೆಯನ್ನು ಬಲಿಷ್ಠವನ್ನಾಗಿಸಿದೆ. ಹಾಗೆಯೇ ನಾವು ನೋಡಿದಂತೆ ಒಬ್ಬ ಕ್ರಿಕೆಟ್ ಆಟಗಾರರಿಗೆ ಬೇಕಾದಂತಹ ಎಲ್ಲ ಯೋಗಗಳು ಈ ಜಾತಕದಲ್ಲಿ ನಾವು ನೋಡಿದಂತಾಯಿತು. ಇದು rahul dravid ಅವರ ಜಾತಕ. ಮೀನ ಲಗ್ನವಾಗಿದ್ದು ಮೀನ ಲಗ್ನಾಧಿಪತಿ ಗುರುವು ಹತ್ತನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿರುವುದನ್ನು ನೀವು ಕಾಣಬಹುದು. ಇದು ದಶಮವನ್ನು ಬಲಿಷ್ಠವನ್ನಾಗಿಸಿದೆ. ಹಾಗೆಯೇ ಒಂಬತ್ತನೇ ಮನೆಯಿಂದ ಒಂಬತ್ತರ ಅಧಿಪತಿ ಕುಜನು ಮೂರನೇ ಮನೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಂದರೆ ಒಂಬತ್ತು ಮತ್ತು ಮೂರನೇ ಮನೆ ಹಾಗೂ ಕುಜನಿಗೆ ಸಂಬಂಧ ಬಂದಂತಾಯಿತು. ಅಷ್ಟೇ ಅಲ್ಲದೆ ಆರರ ಅಧಿಪತಿಯಾದಂತಹ ರವಿಯು ದಶಮದಲ್ಲಿ, ಅಂದರೆ ಗುರುವಿನ ಜೊತೆ ಲಗ್ನಾಧಿಪತಿಯ ಜೊತೆ ಹತ್ ಹತ್ತನೇ ಮನೆಯಲ್ಲಿ ಸ್ಥಿತರಿದ್ದಾರೆ. ಇದು ಆರನೇ ಮನೆ ಲಗ್ನ ಹಾಗೂ ದಶಮಕ್ಕೆ ಸಂಬಂಧ ಬಂದಿರುವುದನ್ನು ನೀವು ನೋಡ್ಬೋದು. ಹಾಗೆಯೇ ಇಲ್ಲಿ ಯುರೇನಸ್ ಏಳನೇ ಮನೆಯಲ್ಲಿ ಇದ್ದರೂ ಕೂಡ ಯುರೇನಸ್ ವರ್ಗೋತ್ತಮ, ಇದು ಬಲಿಷ್ಠವಾಗಿದೆ. ಹಾಗೆಯೇ ಹತ್ತನೇ ಮನೆ ಕೂಡ ಪ್ರಬಲವಾಗಿದೆ. ನೇಮ್ ಫೇಮ್ಗೆ ಬೇಕಾದಂಥ ಹತ್ತಮ ಹತ್ತನೇ ಮನೆ ಕೂಡ ಇಲ್ಲಿ ಪ್ರಬಲವಾಗಿದೆ. ಒಬ್ಬ ಕ್ರಿಕೆಟ್ ಆಟಗಾರರಿಗೆ ಬೇಕಾಗುವಂತಹ ಯೋಗಗಳನ್ನು ನಾವು ಇವರ ಜಾತಕದಲ್ಲೂ ಕಂಡಂತಾಯಿತು. ಇದು virendra sehwag ಅವರ ಜಾತಕ. ಇವರು ಜಾ ಇವರ ಜಾತಕದಲ್ಲೂ ನೀವು ಗಮನಿಸಬಹುದು, ಸಿಂಹ ಲಗ್ನವಾಗಿ ಮೂರನೇ ಮನೆಯಲ್ಲಿ ಕುಜನು ಸ್ಥಿತನಿದ್ದು ತನ್ನ ಸ್ವಕ್ಷೇತ್ರವಾದ ಒಂಬತ್ತನೇ ಮನೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಮೂರು ಮತ್ತು ಒಂಬತ್ತು ಹಾಗೂ ಕುಜನ ಸಂಬಂಧ ಬಂದಂತಾಯಿತು. ಆರರ ಅಧಿಪತಿಯಾದಂತಹ ಶನಿಯು ಕೂಡ ಲಗ್ನದಲ್ಲಿದ್ದು ಹತ್ತನೇ ಮನೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಲ್ಲದೆ ಲಗ್ನಾಧಿಪತಿಯಾದಂತಹ ರವಿಯನ್ನ ಮೂರನೇ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಇಲ್ಲೂ ಕೂಡ ಲಗ್ನ ಮತ್ತು ಆರನೇ ಮನೆ ಹಾಗೂ ಹತ್ತನೇ ಮನೆಗೆ ಸಂಬಂಧ ಬಂದಂತಾಯಿತು. ಇಲ್ಲಿಯೂ ಕೂಡ ನೀವು ಗಮನಿಸಬಹುದು, ಯುರೇನಸ್ ಯು ಮೂರನೇ ಮನೆಯಲ್ಲಿ ಸ್ಥಿತರಿರುವುದು. ದಶಮ ಕೂಡ ಪ್ರಬಲವಾಗಿದೆ, ಯಾಕಂದರೆ ಚಂದ್ರ ಹತ್ತನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಇರುವುದು. ಅಷ್ಟೇ ಅಲ್ಲ, ಆ ಚಂದ್ರ ವರ್ಗೋತ್ತಮ ಕೂಡ ಆಗಿದ್ದಾನೆ.
ಇದು sachin tendulkar ಅವರ ಜಾತಕ. ಇವರದು ಕೂಡ ಸಿಂಹಲಗ್ನವಾಗಿ ಮೂರರ ಅಧಿಪತಿಯಾದ ಶುಕ್ರನು ಒಂಬತ್ತನೇ ಮನೆಯಲ್ಲಿದ್ದು ಉಚ್ಚನಾಗಿರುವ ಕುಜನ ದೃಷ್ಟಿಯನ್ನು ಪಡೆದಿದ್ದಾನೆ. ಇಲ್ಲಿಯೂ ಮೂರು, ಒಂಬತ್ತು ಹಾಗೂ ಕುಜನ ಸಂಬಂಧ ಬಂದಂತಾಯಿತು. ಲಗ್ನಕ್ಕೆ ಆರನೇ ಮನೆ ಅಧಿಪತಿಯಾದ ಶನಿಯು ದಶಮದಲ್ಲಿರುವುದನ್ನು ನೀವು ಗಮನಿಸಬಹುದು. ಭಾವಚಲಿತ ಕುಂಡಲಿಯನ್ನು ನೋಡಿದರೆ, ಅಂದರೆ ಡಿಗ್ರಿ ವೈಸ್ ನೋಡಿದಾಗ ಶನಿಯು ಲಗ್ನವನ್ನು ವೀಕ್ಷಣೆ ಮಾಡ್ತಾರೆ. ಆದ್ದರಿಂದ ಒಂದು, ಆರು ಮತ್ತು ಹತ್ತನೇ ಮನೆಗೆ ಸಂಬಂಧ ಕೂಡ ಬಂದಂತಾಯಿತು. ಇನ್ನು ದಶಮ ದಶಮ ಸ್ಥಾನ ಶನಿ ಇರೋದು ದಶಮಾಧಿಪತಿಯಾದಂಥ ಶುಕ್ರ ಲಗ್ನಾಧಿಪತಿಯೊಡನೆ ಒಂಬತ್ತನೇ ಮನೆಯಲ್ಲಿರುವುದನ್ನು ನೀವು ಗಮನಿಸಬಹುದು. ಹಾಗೆಯೇ ಯುರೆನೆಸ್ ಯುರೆನೆಸ್ ನಮಗೆ ಕುಂಡಲಿಯಲ್ಲಿ ಎರಡನೇ ಮನೆಯಲ್ಲಿರುವಂತೆ ಕಂಡರೂ ಕೂಡ ಡಿಗ್ರಿ ವೈಸ್ ನೋಡಿದಾಗ ಈ ಯುರೆನೆಸ್ ಮೂರನೇ ಮನೆಗೆ ಬರ್ತಾನೆ, ಮೂರನೇ ಮನೆಯನ್ನು ಮನೆಗೆ ಸಮೀಪದಲ್ಲಿದ್ದಾರೆ. ಆದ್ದರಿಂದ ಕ್ರಿಕೆಟ್ ಆಟಗಾರರಿಗೆ ಇರಬೇಕಾದ ಈ ಯೋಗಗಳು ಇವರ ಜಾತಕದಲ್ಲೂ ನೀವು ನೋಡಬಹುದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಸಿನಿಮಾ ನಟರಿಗೆ ಜಾತಕದಲ್ಲಿ ಇರಬೇಕಾದಂತಹ ಯೋಗಗಳು, ಹಾಗೆಯೇ ಬೇರೆ ಬೇರೆ ವೃತ್ತಿಗೆ ಬೇಕಾದಂತಹ ಯೋಗಗಳನ್ನು ಜಾತಕ ವಿಶ್ಲೇಷಣೆ ಮಾಡುವುದರ ಮೂಲಕ ನಿಮಗೆ ತೋರಿಸಿಕೊಡ್ತೇನೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.